ಇವತ್ತೂ ನಮ್ಮ ನ್ಯೂಸ್ಗೆ ನಾಲ್ಕೈದು ಕರೆಗಳು ಬಂತು. ಪೂರ್ವಾಂಕುರ ಅಪಾರ್ಟ್ಮೆಂಟು ಇದೊಂದಲ್ಲ ಸ್ವಾಮಿ, ಎಲ್ಲ ಕಡೆಗೂ ಪ್ರಾಬ್ಲಮ್ ಇದೆ. ಈ ಅಪಾರ್ಟ್ಮೆಂಟು ಸುತ್ತ, ಈ ಭೂಮಿ ಸುತ್ತ ಇರೋದೆಲ್ಲ ಬರೀ ಕಲ್ಲು. ಫಸ್ಟು ಕಲ್ಲನ್ನೆಲ್ಲ ಒಡೆದು ಅಪಾರ್ಟ್ಮೆಂಟ್ ಕಟ್ಬಿಟ್ಟಿದ್ದಾರೆ. ಇವಾಗ ಇರೋ ಜಾಗ, ಇವಾಗೇನು ಜಾಗ ಇದೆಯೋ ಆ ಜಾಗನ ಮತ್ತೆ ಒಡೆದು ಪಾರ್ಕ್ ಮಾಡಲಿಕ್ಕೆ, ರೋಡ್ ಮಾಡಲಿಕ್ಕೆ ಇದೆಲ್ಲ ಕಬ್ ಖರಾಬ್ ಜಾಗ. ಇದರಲ್ಲಿ ಇದು ಗೌರ್ಮೆಂಟ್ ಜಾಗ, ಇದರಲ್ಲಿ ಇವ್ರಿಗೆ ಅಧಿಕಾರ ಇರಲ್ಲ. ಪ್ರಭಾವಿಗಳು ಎಲ್ಲನೂ ಅಡ್ಜಸ್ಟ್ ಅಧಿಕಾರಿಗಳನ್ನ ಕೈಗಾಕೊಂಡು ಕೊನೆಗೆ ಸ್ಟೇಷನ್ನವ್ರನ್ನೂ ಕೈಗಾಕೊಂಡು ಇಲ್ಲಿ ಗಲಾಟೆ ಮಾಡಿ ಯಾರು ಹೋದರೆ ಅವ್ರ ಮೇಲೆ ಕೇಸ್ ಹಾಕಿಸಿ ಅವ್ರಿಗೆ ತೊಂದರೆ ಕೊಡೋ ಮಟ್ಟಕ್ಕೆಲ್ಲ ಮಾಡಿ ಇಲ್ಲಿ ಭಯ ಬೀಳಿಸಿ ಅಪಾರ್ಟ್ಮೆಂಟ ನಿರ್ಮಾಣ ಮಾಡಿದ್ದಾರೆ. ಒಂದು ನಾವು ಕಂಪ್ಲೇಂಟ ಮಾಡಿ ಕಂಪ್ಲೇಂಟ್ ಮಾಡಿ ನೋಡಿ, ರುದ್ರಮೂರ್ತಿ ಅವರು ಅಂತ ಇರ್ತಾರೆ, ಅವರು ಪೊಲೀಸು ರಿಟೈರ್ಡ್ ಆಫೀಸರ್ಸು, ಅವರು ಇನ್ಚಾರ್ಜಲ್ಲೇ ಇದೆಲ್ಲ ನಡೀತಾ ಇದೆ. ಕಾರಣ ಏನು ಅಂತಂದರೆ, ಒಬ್ಬ ಪೊಲೀಸ್ ಆಫೀಸರ್ಸು ರಿಟೈರ್ಡ್ಸ್ ಇದ್ದರೆ ಜನಗಳು ಹೆದರ್ತಾರೆ, ಬಡ ಬಗ್ರು ಹತ್ರಕ್ಕೆ ಹೋಗಲ್ಲ, ಯಾರೂ ತೊಂದರೆ ಕೊಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ನಾವು ಹೋದಾಗೂ ಆ ಯಪ್ಪ ಬಂದರು, ನಮಗೂ ಧಮಕಿ ಹಾಕಿದ್ರು, ನಮ್ಮನ್ನು ಎದುರಿಸಿದ್ರು, ನಮ್ಮನ್ನ ಒಳಗಡೆ ಬಿಡೋಕ್ಕೆ ಒಳಗಡೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಕಾರಣ ಏನಪ್ಪ ಅಂದರೆ, ಅಲ್ಲಿ ಹೋದರೆ ಹಿಂಗೆ ಸೂಟ್ ಮಾಡಿದ್ರೆ, ಟಿ ವಿಯವ್ರು ಸೂಟ್ ಮಾಡಿದ್ರೆ ಇವರ ಜನ್ಮನ ಜಾಲಾಡ್ತಾರೆ ಅನ್ನೋ ದೃಷ್ಟಿಯಿಂದ ನಾವು ಸಿಂಪಲಾಗಿ ಕೇಳಿದ್ವಿ, ನಿಮಗೆ ಅಧಿಕಾರ ಕೊಟ್ಟವ್ರು ಯಾರು ಕಲ್ಲು ಹೊಡಿಲಿಕ್ಕೆ? ನಾವು ಕಂಪ್ಲೇಂಟ್ ಮಾಡಿ ಮೇಡಮ್ಗೆ, ಯಾರೋ ಉಪ ತಹಸೀಲ್ದಾರ್ಗೆ ಐದು ದಿನ ಆಯಿತು, ಐದು ದಿನದಿಂದ ರೆಸ್ಪಾನ್ಸ್ ಇಲ್ಲ. ಅದೇ ನಾವು ಹೋಗಿ ಕಂಪ್ಲೇಂಟ್ ಮಾಡಿದಾಗ ಅವರೇ ಕಾಲ್ ಮಾಡಿ ರೆಸ್ಪಾನ್ಸ್ ತಗೊಂಡು ಮಾಡ್ತಾರೆ. ಇದೇ ಪ್ರಶಾಂತು ಅವರೇ ಕಾಲ್, ಅವರೇ ಓಡ್ ಬರ್ತಾರೆ ಜಾಗಕ್ಕೆ. ಇದು ಇವ್ರದೇ ಅಲ್ಲ, ಎಲ್ಲ ಅಧಿಕಾರಿಗಳಲ್ಲೂ ನಡೀತಾ ಇರೋದು ಇದೇ problem. B B M P ಇರ್ಬೋದು, ಬಿ ಡಿ ಎ ಇರ್ಬೋದು, ರೆವಿನ್ಯೂ ಎಲ್ಲ ಇದ್ರೊಳಗಿದು ಅದೇ. ಅವ್ರಿಗೆ ಕೆಲಸ ಕೊಡಬೇಕಾದ್ರೆ ಬೆಳಗಿನ ಜಾವ ಐದು ಗಂಟೆಗೆ ಕಾಲ್ ಮಾಡಿ ಕರ್ಕೊಂಡು ಹೋಗ್ತಾರೆ ಜಾಗಕ್ಕೆ. ಆ ಜಾಗ ನೋಡಿ ಆ ಜಾಗದಲ್ಲಿ ಏನು ಅವ್ರಿಗೆ ಸಿಗುತ್ತೋ ಅನ್ನೋ ಥರ ಪ್ಲಾನ್ ಮಾಡಿಕೊಂಡು ಅಲ್ಲಿಂದ ಹೋದರು ಅಂದರೆ ಆಮೇಲೆ ಉಡಾಪ ಉತ್ತರಗಳು ಕೊಡ್ತಾರೆ. ಇವತ್ತು ಇದ್ರ ವಿರುದ್ಧ ನಮ್ಮ ಹೋರಾಟ ಏನಕ್ಕೆ ಅಂತ ಹೇಳಿದ್ರೆ, ಬಡವರು ಕಷ್ಟ ಬಿದ್ದು I T B ಟಿಯವರು ಕೆಲಸ ಮಾಡಿ ಲೋನ್ ಹಾಕ್ಸಿ ಒಂದು ಪ್ಲಾಟ್ ತಗೊಳ್ತಾರೆ. ಅವ್ರು ಕಷ್ಟ ಬಿದ್ದು ಪ್ಲಾಟ್ ತಗೊಂಡು ನಾಳೆ ಹೆಚ್ಚು ಕಮ್ಮಿ ಆಗಿ ಅದು ಡೊಮಲೈಸ್ ಆಗಿ ಏನೋ ಪ್ರಾಬ್ಲಮ್ ಆದರೆ ಡಾಕ್ಯುಮೆಂಟ್ಸೇ ಪಕ್ಕ ಇಲ್ಲ, ಡಾಕ್ಯುಮೆಂಟ್ಸು ಲೀಗಲ್ ಇಲ್ಲ, ಇವರು ಲೀಗಲ ಸೃಷ್ಟಿ ಮಾಡಿ ಈ ಅಧಿಕಾರಿಗಳನ್ನೆಲ್ಲ ಕೈಗೆ ಹಾಕ್ಕೊಂಡು ಇವತ್ತು ಮಾಡ್ತಾ ಇರೋದು, ಮರೆ ಮಾಡ್ತಾ ಇರೋದು ಪಾಪ ಅವ್ರಿಗೆ ಗೊತ್ತಿರಲ್ಲ.
ಮಾಡೋದೆಲ್ಲ ಅನಾಚಾರ, ಹೆಸರು ಪೂರ್ವಾಂಕರ.